ಡಾ ನಾಗಲಕ್ಷ್ಮಿ ಚೌಧರಿ ಅಧ್ಯಕ್ಷತೆಯಲ್ಲಿ ಅದ್ದೂರಿಯಾಗಿ ಜರುಗಿದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭ ಕೆಆರ್ಪಿಟಿ ಪಟ್ಟಣದ ಶಿಕ್ಷಕರ ಭವನದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಆಯೋಜಿಸಲಾಗಿದ್ದ ಎರಡ್ ಸಾವಿರದ ಇಪ್ಪತ್ತೈದನೇ ನೂತನ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭಕ್ಕೆ ವಿಶೇಷ ಅತಿಥಿಗಳಾಗಿ ಆಗಮಿಸಿದ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದ ಶ್ರೀಮತಿ ಡಾ ನಾಗಲಕ್ಷ್ಮಿ ಚೌಧರಿ ಮಾಜಿ ಶಾಸಕರಾದ ಕೆಬಿ ಚಂದ್ರಶೇಖರ್ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನಾಧಿಕಾರಿ ತಿಲಕ್ ರಾಜ್ ಕೆಬಿಸಿ ಮಂಜುನಾಥ್ ಕುಮಾರ್ ಕ್ಲಾತ್ ಸೆಂಟರ್ ಮಾಲೀಕರಾದ ಕೆಎಸ್ ಕುಮಾರ್ ಪೂರ್ಣಚಂದ್ರ ತೇಜಸ್ವಿ ವಕೀಲರ ಸಂಘದ ತಾಲೂಕು ಅಧ್ಯಕ್ಷರಾದ ನಾಗೇಗೌಡ ಆರಕ್ಷಕ ವೃತ್ತ ನಿರೀಕ್ಷಕರಾದ ಸುಮಾರಾಣಿ ಗೌಡ್ರು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕು ಅಧ್ಯಕ್ಷ ಲೋಕೇಶ್ವಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಮಾಡಿ ಮಹಿಳೆಯರು ತಮ್ಮ ವಿರುದ್ಧ ಅನ್ಯಾಯ ನಡೆದ ಸಂದರ್ಭದಲ್ಲಿ ಯಾವ ಭಯವೂ ಇಲ್ಲದೆ ಪೊಲೀಸ್ ಠಾಣೆಗೆ ಹೋಗಿ ದೂರು ದಾಖಲಿಸುವ ಧೈರ್ಯ ಬೆಳೆಸಿಕೊಳ್ಳಬೇಕೆಂದು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಅವರು ತಿಳಿಸಿದರು ಈ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರಾದ ಚಂದ್ರಶೇಖರ್ ಹೇಮಗಿರಿ ಬಿಜಿಎಸ್ ಶಿಕ್ಷಣ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಗಳಾದ ಜೆಎನ್ ರಾಮಕೃಷ್ಣೇಗೌಡ ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷರಾದ ಪೂರ್ಣಚಂದ್ರ ತೇಜಸ್ವಿ ವಕೀಲರ ಸಂಘದ ಅಧ್ಯಕ್ಷರಾದ ನಾಗೇಗೌಡ ತಾಲೂಕಿನ ಮುಖ್ಯಾಧಿಕಾರಿಗಳಾದ ತಹಶೀಲ್ದಾರ್ ಗ್ರೇಟ್ಟು ಬಿಆರ್ ಅಶೋಕ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣಾಧಿಕಾರಿ ಸುಷ್ಮಾ ತಾಲೂಕು ವೈದ್ಯಾಧಿಕಾರಿ ಅಜಿತ್ ಕುಮಾರ್ ಶ್ರೀ ಕುವೆಂಪು ಕನ್ನಡ ಗೆಳೆಯರ ಸೇವಾ ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷರಾದ ಕೆಬಿಸಿ ಮಂಜುನಾಥ್ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನಾ ಅಧಿಕಾರಿ ತಿಲಕರಾಜ್ ಕುಮಾರ್ ಕ್ಲಾತ್ ಸೆಂಟರ್ ಮಾಲೀಕರಾದ ಕೆಎಸ್ ಕುಮಾರ್ ಆರಕ್ಷಕ ನಿರೀಕ್ಷಕರಾದ ಸುಮಾರಾಣಿ ಗೌಡ ರಾಜಸ್ಥ ನಿರೀಕ್ಷಕರಾದ ಜ್ಞಾನೇಶ್ ಮಹಿಳಾ ಹೋರಾಟಗಾರ್ತಿ ಪ್ರಿಯಾ ರಮೇಶ್ ವಿವಿಧ ಸಂಘಟನೆಯ ಅಧ್ಯಕ್ಷರು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಪತ್ರಿಕಾ ಸಮ್ಮಿತ್ರರು ನಾಗಲಕ್ಷ್ಮಿ ಚೌಧರಿ ಅಭಿಮಾನಿಗಳು ಸೇರಿದಂತೆ ಮತ್ತಿತರರು ಹಾಜರಿದ್ದರು ಬಹಳಷ್ಟು ಫಾಲೋ ಮಾಡ ವಿಶೇಷತೆ ಏನಂತಂದ್ರೆ ಅವರಿಗೆ ಸಮಾಜದ ನಾನು ಖಂಡಿತವಾದ್ರೂ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮದ್ಯಪಾನ ನಿಷೇಧ ಮಾಡಿ ಇದು ಕೆಆರ್ ಪೇಟೆ ಎಲ್ಲ ಮಹಿಳೆಯರು ನನಗೆ ಕೊಟ್ಟಿರುವಂತ ಮನವಿಯಲ್ಲಿ ತಿಳಿಸಿದ್ದಾರೆ ಅಂತ ಖಂಡಿತವಾಗ್ಲೂ ಕೊಟ್ಟಿರುವಂತ ಮನವಿಯಲ್ಲಿ ತಿಳಿಸಿದ್ದಾರೆ ಅಂತ ಖಂಡಿತವಾಗ್ಲೂ ನಾನು ನಾನು ಸರ್ಕಾರಕ್ಕೆ ಬರಿತೀನಿ ಆಯ್ತಾ ಆಗ್ಬೇಕು ಅನ್ನೋದೇ ನನ್ನ ಆಸೆ ಏನು ಗೊತ್ತಾ ನೀವೆಲ್ಲಿ ಯಾರೋ ಒಬ್ರು ಹೊಡ್ತಾ ಇರ್ತೀರಾ ಯಾರಿಗೋ ಒಂದು ನೋವಾಗಿದೆ ಯಾರಿಗೂ ದಬ್ಬಾಳಿಕೆ ಆಗಿದೆ ನಾವು ಚೆನ್ನಾಗಿದ್ದೀವಿ ಹಂಗಂದ ತಕ್ಷಣ ಎಲ್ಲ ಸರಿ ಇದೆ ಅಂತಲ್ಲ ನೀವು ಯಾರೋ ಒಬ್ಬರು ನೋವಿನಿಂದ ಹತ್ರ ನಾವು ನೆಮ್ಮದಿಯಾಗಿರ್ಕ್ಕೆ ಸಾಧ್ಯ ಇಲ್ಲ ನೀವೆಲ್ಲ ಚೆನ್ನಾಗಿರ್ಬೇಕು ಅವಾಗಲೇ ಆಯೋಗದ ಅಧ್ಯಕ್ಷೆ ಸಂತೋಷ

ನನ್ ಯಾವೆ ಹೋದ್ರೆ ಎರಡು ಸಮಸ್ಯೆ ಈಗ ಸುಮಾವಳೆ ಆನಂದ್ರೆ ಎರಡು ಸಮಸ್ಯೆ ಒಂದೇನಂತಂದ್ರೆ ಮದ್ಯಪಾನ ಊರೊಳಗೆ ಅಂಗಡಿಗಳಲ್ಲಿ ಮಾರೋದು ಎಲ್ಲೋ ಇರೋದು ಹೆಂಡಾಸ ಅಂಗಡಿ ನಾವು ಅಂಗಡಿದಾಗ ಎಲ್ಲೋ ಊರಿಂದ ಆಚೆ ಎಲ್ಲೋ ಇರೋದು ಅಲ್ಲಿ ಸುಳಿತನೂ ಇರ್ಲಿಲ್ಲ ಇವತ್ ಹಂಗಲ್ಲ ಇವತ್ತು ಊರೊಳಗೆ ಒಳಗೆ ಬಂದ್ಬಿಟ್ಟೈತೆ ನೀವು ಮೂರ್ನವ್ರು ನನ್ಗೆ ಹೇಳ್ತಾ ಇದ್ವಿ ಹೆಣ್ಮಕ್ಳು ತಾಯಂದಿರಿ ಮೇಡಮ್ ಹೋಗೋದು ಗಂಡ ಬೆಳಗ್ಗೆನೆ ಸ್ಟಾರ್ಟ್ ಮಾಡೋದು ಕುಡ್ಕೊಂಡ್ ಕುಡ್ಕೊಂಡ್ ಬರೋದು ಕುಡ್ಕೊಂಡು ಕುಡ್ಕೊಂಡ್ ಬರೋದು ಮನೇಲಿ ಒಡಿಯೋದು ತಾಯಿ ಅಂತೂ ಸಾಕಾಗ್ಬಿಟ್ಟವ್ ಇಲ್ಲ ಹೆಂಡತಿ ಒಡಿಯೋದು ಅವ್ರಿಗೆ ಭಯ ಅಂದ್ರೆ ಈ ಹುಟ್ಟೋ ಮಕ್ಕಳು ಅವು ಎಲ್ಲಿ ಅಂಗಡಿಯಲ್ಲೇ ಸಿಗುತ್ತಲ್ಲ ಎಲ್ಲ ಹೋಗಿ ಕುಡ್ಕೊಂಡು ನಮ್ಮ ಮಕ್ಕಳು ಶಾಲೆ ಹೋಗೋ ಮಕ್ಕಳು ಎಲ್ಲಿ ಸ್ಟಾರ್ಟ್ ಮಾಡ್ಬಿಡ್ತವೆ ಅಂತ ಎಲ್ಲ ತಾಯಿ ಅಂದಿರ ಅದನ್ನೆಲ್ಲ ನಡಿಬೇಕು ಸಿಕ್ಕೊಂಡ್ರ ನಿಮ್ಮ ಊರಲ್ಲಿ ಕೊಟ್ಟಿರುವಂತ ಮನವಿಯಲ್ಲಿ ತಿಳಿಸಿದ್ದಾರೆ ಅಂತ ಖಂಡಿತವಾಗ್ಲೂ ನಾನು ನಾನು ಸರ್ಕಾರಕ್ಕೆ ಬರಿತೀನಿ ಆಯ್ತಾ ગાયક